ಎಲ್ಲರಿಗೂ ನನ್ನ ನಮಸ್ಕಾರಗಳು. FA-03 Model Question Paper ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆ, ತರಗತಿ 10ನೇ ವಿಷಯ ಗಣಿತ ಅನ್ನುವಂಥದ್ದು. ಈಗ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆ 3 ಅನ್ನುವಂಥದ್ದು. ಅಂದ್ರೆ ಈಗಾಗಲೇ ಮೊದಲನೇ ಸೆಮಿಸ್ಟರ್ನಲ್ಲಿ 2 ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆಗಳನ್ನು ತೆಗೆದುಕೊಂಡಿರ್ತೇವೆ ಮತ್ತು 4 ಚಟುವಟಿಕೆಗಳನ್ನು ತೆಗೆದುಕೊಂಡಿರ್ತೇವೆ. ಎರಡನೇ ಸೆಮಿಸ್ಟರ್ನಲ್ಲಿ ಮತ್ತೆ 2 ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆಗಳು 20 ಅಂಕಗಳಿಗಾಗಿ ಮತ್ತು 4 ಚಟುವಟಿಕೆಗಳನ್ನು ತೆಗೆದುಕೊಳ್ತಾ ಇದ್ದೀವಿ. ಹಾಗೆ ಎರಡನೇ ಸೆಮಿಸ್ಟರ್ದಲ್ಲಿ ಬರುವಂತಹ ಮೊದಲನೇದು ಅಂದ್ರೆ ಇದು ಟೋಟಲ್ ಆಗಿರುವಂತಹ ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆ 3 ಮಾದರಿ ಪ್ರಶ್ನೆ ಪತ್ರಿಕೆ ವಿಷಯ ಗಣಿತ. ಇಲ್ಲಿ ತೆಗೆದುಕೊಂಡಿರ್ತಕ್ಕಂಥ ಘಟಕಗಳು ಪಠ್ಯ ವಿಭಜನೆ ಪ್ರಕಾರ ಈಗ ನಾನು ತೆಗೆದುಕೊಂಡಿರ್ತಕ್ಕಂಥ ಘಟಕಗಳು ತ್ರಿಕೋನಮಿತಿಯ ಪ್ರಸ್ತಾವನೆ, ತ್ರಿಕೋನಮಿತಿಯ ಕೆಲವು ಅನ್ವಯಗಳು ಮತ್ತು ವೃತ್ತಗಳು. ಅಂದ್ರೆ ಈ ಮೂರೂ ಘಟಕಗಳು, ಅಂದ್ರೆ ಈ ಮೂರೂ ಘಟಕಗಳು ಈಗಾಗಲೇ ಕಂಪ್ಲೀಟ್ ಅನ್ನ ಮಾಡಿ ಇವುಗಳಿಗೆ ಚಟುವಟಿಕೆಗಳು, 2 ಚಟುವಟಿಕೆಗಳನ್ನು ಕೂಡ ಕೊಡಲಾಗಿತ್ತು. ಈಗ ಈ ಮೂರೂ ಘಟಕಗಳನ್ನು ತೆಗೆದುಕೊಂಡು ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆ 3ರ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಮಾಡ್ತಾ ಇದ್ದೀನಿ. ನಂತರ ಒಂದು ದಿನದಲ್ಲಿ ಈ ಮಾದರಿ ಪ್ರಶ್ನೆ ಪತ್ರಿಕೆಗೆ ನಾನು ಪರಿಹಾರವನ್ನು ಕೂಡ ನೀಡ್ತೀನಿ ಅಂತ ಹೇಳುತ್ತಾ ಈಗ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಒಂದನೇ ಪ್ರಶ್ನೆ ಪತ್ರಿಕೆ, ಈ ಕೆಳಗಿನ ಪ್ರಶ್ನೆಗಳಿಗೆ 4 ಆಯ್ಕೆಗಳನ್ನು ನೀಡಲಾಗಿದೆ. ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಇಲ್ಲಿ 2 ಪ್ರಶ್ನೆಗಳಿವೆ, ಪ್ರತಿಯೊಂದಕ್ಕೂ ಒಂದೊಂದು ಅಂಕ ಅಂದ್ರೆ ಒಟ್ಟು 2 ಅಂಕಗಳು. Sine A is equal to 3/4 ಆದರೆ ಕೋಸೆಕ್ ಎ ನ ಬೆಲೆ ಅಂತ ಕೇಳಿದರೆ 5/3, 3/5, 4/5 ಮತ್ತು 4/3 ಅನ್ನುವಂಥ ಉತ್ತರ. ವೃತ್ತವನ್ನು 2 ಬಿಂದುಗಳಲ್ಲಿ ಛೇದಿಸುವ ರೇಖೆಯ ಸ್ಪರ್ಶಕ ಅಂತರ, ಸ್ಪರ್ಶ ಬಿಂದು ಅಂತರ, ವೃತ್ತ ಛೇದಕ ಅಂತರ ಅಥವಾ ವ್ಯಾಸ ಅನ್ನುವಂಥ ಉತ್ತರವನ್ನ, ಸೂಕ್ತವಾದ ಉತ್ತರವನ್ನು ಆಯ್ಕೆ ಮಾಡಿ ಬರೆಯುವಂಥದ್ದು. ಇನ್ನು ಇಲ್ಲಿ ಕೂಡ 2 ಪ್ರಶ್ನೆಗಳು, 1 ಅಂಕದ 2 ಪ್ರಶ್ನೆಗಳು. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ, ಪ್ರತಿಯೊಂದಕ್ಕೂ ಒಂದೊಂದು ಅಂಕ. Sine 30 degree plus 60 cos 60 ಡಿಗ್ರಿಯ ಬೆಲೆ ಎಷ್ಟು? ನಾಲ್ಕನೇ ಪ್ರಶ್ನೆ, ಓ ಕೇಂದ್ರವುಳ್ಳ ವೃತ್ತದಲ್ಲಿ ACಯು ವೃತ್ತ ಸ್ಪರ್ಶಕ, AU ಸ್ಪರ್ಶ ಬಿಂದು, OC 4 centimetre, ಕೋನ ACO is equal to 30 degree ಆದಾಗ ವೃತ್ತದ ತ್ರಿಜ್ಯದ ಉದ್ದವನ್ನ ಕಂಡುಹಿಡಿಯಿರಿ. ಇದು ತ್ರಿಕೋನಮಿತಿಯ ಅಧ್ಯಾಯವನ್ನ ಅಂದ್ರೆ ಅಲ್ಲಿರುವಂತಹ ಸೂತ್ರಗಳನ್ನು ಬಳಸಿ ಕಂಡುಹಿಡಿಯುವಂಥದ್ದು. ಇನ್ನು 2 ಅಂಕದ ಪ್ರಶ್ನೆಗಳು, 2 ಅಂಕದ 3 ಪ್ರಶ್ನೆಗಳಿದ್ದು ಒಟ್ಟು ಅಂಕಗಳಲ್ಲಿ ಎಷ್ಟು? 6 ಅನ್ನುವಂಥದ್ದು. ಐದನೇ ಪ್ರಶ್ನೆಯನ್ನು ನೋಡೋಣ. ವೃತ್ತ ಕೇಂದ್ರದಿಂದ 5 ಸೆಂಟಿಮೀಟರ್ ದೂರದಲ್ಲಿರುವ ಎ ಬಿಂದುವಿನಿಂದ ಎಳೆದ ಸ್ಪರ್ಶಕಗಳ ಉದ್ದವು 4 ಸೆಂಟಿಮೀಟರ್ ಇದೆ. ವೃತ್ತದ ತ್ರಿಜ್ಯವನ್ನು ಕಂಡುಹಿಡಿಯಿರಿ. ಇದು ಪೈಥಾಗರಸ್ನ ಪ್ರಮೇಯವನ್ನು ಉಪಯೋಗಿಸಿ ಇಲ್ಲಿ ಕಂಡುಹಿಡಿತಕ್ಕಂಥದ್ದು. ಇನ್ನು ಆರನೇದು, square root of 1 plus sine A divide by 1 minus sine is equal to secant A plus tan A ಎಂದು ಸಾಧಿಸಿ. ಏಳನೇ ಪ್ರಶ್ನೆ, tan A into sine A plus cos A is equal to secant A ಎಂದು ತೋರಿಸಿ. ಇನ್ನು 3 ಅಂಕದ ಪ್ರಶ್ನೆ, 3 ಅಂಕದ 2 ಪ್ರಶ್ನೆಗಳಿದ್ದು ಒಟ್ಟು ಇಲ್ಲಿ 6 ಅಂಕಗಳಿರುತ್ತವೆ. ಇಲ್ಲಿ ಎಂಟನೇ ಪ್ರಶ್ನೆ, ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದ ಸಮನಾಗಿರುತ್ತವೆ ಎಂದು ಸಾಧಿಸಿ. ಒಂಬತ್ತನೇದು, tan A plus B is equal to square root of 3 plus tan A minus B is equal to 1 divide by square root of 3 ಆಗಿದೆ. ಇಲ್ಲಿ 0 ಡಿಗ್ರಿಗಿಂತ ಹೆಚ್ಚು ಎ ಪ್ಲಸ್ ಬಿ ಬೆಲೆ ಆಗಿರಬೇಕು ಅಥವಾ 90 ಡಿಗ್ರಿಗಿಂತ ಸಮ ಅಥವಾ 90 ಡಿಗ್ರಿಗಿಂತ ಕಡಿಮೆ ಎ ಪ್ಲಸ್ ಬಿ ಆಗಿರಬೇಕು ಮತ್ತು A is greater than B ಆದರೆ ಎ ಮತ್ತು ಬಿ ಬೆಲೆಗಳನ್ನು ಕಂಡುಹಿಡಿಯಿರಿ ಅಂತ ಪ್ರಶ್ನೆಯನ್ನ ಇದೆ. ಇನ್ನು ಐದನೇ ಪ್ರಶ್ನೆ 4 ಅಂಕದ ಪ್ರಶ್ನೆ, ಒಂದೇ ಒಂದು ಪ್ರಶ್ನೆ ಇದ್ದು ಈ ಪ್ರಶ್ನೆಗೆ 4 ಅಂಕಗಳು. 10ನೇ ಪ್ರಶ್ನೆಯಲ್ಲಿ ಬಿರುಗಾಳಿಗೆ ಸಿಕ್ಕಿ ಒಂದು ಮರವು ಮುರಿದು ನೆಲಕ್ಕೆ ತಾಗಿದಾಗ ನೆಲದೊಂದಿಗೆ 30 ಡಿಗ್ರಿ ಕೋನವನ್ನು ಉಂಟು ಮಾಡಿದೆ ಮತ್ತು ಮರದ ತುದಿಯು ಮರದ ಬುಡದಿಂದ 8 ಮೀಟರ್ ದೂರದಲ್ಲಿ ನೆಲಕ್ಕೆ ತಾಗಿದೆ. ಹಾಗಾದ್ರೆ ಮುರಿದು ಬೀಳುವ ಮುನ್ನ ಮರದ ಎತ್ತರ ಎಷ್ಟಿತ್ತೆಂದು ಕಂಡುಹಿಡಿಯಿರಿ ಅನ್ನುವಂಥದ್ದು. ಆದ್ಮೇಲೆ ಈ ರೀತಿಯಾಗಿ ನಿರಂತರವಾಗಿ ಈ ಒಂದು 10ನೇ ತರಗತಿ ಗಣಿತಕ್ಕೆ ಸಂಬಂಧಪಟ್ಟಿರುವಂತಹ ಚಟುವಟಿಕೆಗಳು ಮತ್ತು ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳು ಮತ್ತು ಅವುಗಳಿಗೆ ಸಂಪೂರ್ಣವಾದಂತಹ ಪರಿಹಾರಗಳನ್ನು ಕೂಡ ನೀಡ್ತಾ ಇದ್ದೇನೆ ಅಂತ ಹೇಳುತ್ತಾ, ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.